ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಗೌರವ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಪ್ರಿಯ ವೀಕ್ಷಕರೇ, ಇಂದು ನಾವು ಕರ್ನಾಟಕದ ಒಂದು ಇತಿಹಾಸ ಅನ್ಬೋದು, ಜಾನಪದಕ್ಕೆ ಆದಂಥ ಒಂದು ಬಹಳಷ್ಟು ಇತಿಹಾಸವನ್ನು ಅಥವಾ ಪುರಾಣವನ್ನು ನೆನಪಿಸುವಂಥ ಶಕ್ತಿ ಇರುವಂಥದ್ದು ಜಾನಪದ. ಆ ಜಾನಪದವನ್ನು ಉಳಿಸ್ಲಿಕ್ಕೋಸ್ಕರ ಜಾನಪದ ಲೋಕವನ್ನು ಕಟ್ಟಿದಂತಹ ನಿವೃತ್ತ I A S ಅಧಿಕಾರಿ ಎಚ್ ಎಲ್ ನಾಗೇಗೌಡರ ಶ್ರಮ ಜಾನಪದ ಲೋಕದಲ್ಲಿದೆ. ಇದನ್ನು ಹಂತ ಹಂತವಾಗಿ ಹಲವಾರು ಅಧ್ಯಕ್ಷರುಗಳು ಮತ್ತು ಮ್ಯಾನೇಜ್ಮೆಂಟ್ ಮುಂದುವರ್ಸ್ಕೊಂಡು ಬಂದಿದೆ. ಇತ್ತೀಚೆಗೆ ಜಾನಪದವನ್ನೇ ಉಸಿರಾಗಿಸಿಕೊಂಡಿರುವಂತಹ ನಿವೃತ್ತ ಹಂಪಿ ಉಪಕುಲಪತಿಗಳು ಆದಂತಹ ಹಿ ಚಿ ಬೋರ್ಲಿಂಗಯ್ಯರವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಜಾನಪದ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾಗಿ ಜಾನಪದ ಲೋಕದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಾಗೂ ಇನ್ನಿತರ ಜಾನಪದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಕುಟೀರಗಳನ್ನು ವಿಸ್ತರಿಸುವ ಮೂಲಕ ಒಂದು ಅಭಿವೃದ್ಧಿ ಕಾರ್ಯಕ್ರಮವನ್ನು, ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ದಸರಾ ಆರಂಭವಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾವನ್ನು ಆರಂಭಿಸ್ತಾ ಇದ್ದಾರೆ. ದಸರಾದಲ್ಲಿ ಏನೆಲ್ಲ ಮಾಡ್ತಾರೆ, ಹೇಗೆಲ್ಲ ವಿಜೃಂಭಣೆ ನಡೆಯುತ್ತೆ, ಯಾವ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ, ಯಾರ್ಯಾರು ಭಾಗಿಯಾಗ್ತಾರೆ ಎನ್ನುವಂಥ ಸಂಪೂರ್ಣ ವಿವರವನ್ನು ಹೀಚಿ ಬೋರ್ಲಿಂಗಯ್ಯರವರು ಕೊಡ್ತಾ ಹೋಗ್ತಾರೆ. ಸರ್ ನಮಸ್ತೆ.
ಹಾಂ ನಮಸ್ಕಾರ ಶ್ರೀನಿವಾಸ್ ಅವರೇ. ಮೊದಲನೇದಾಗಿ ನಿಮ್ಮ ಚಾನೆಲ್ಗೆ ನನ್ನ ಅಭಿನಂದನೆಗಳು. ಯಾಕೆಂದರೆ ತುಂಬ ಒಳ್ಳೆಯ ಸಾಂಸ್ಕೃತಿಕ ವಿಚಾರಗಳನ್ನು ನೀವು ಪ್ರಸಾರ ಮಾಡ್ತಾ ಇದ್ದೀರಿ, ಜನತೆಗೆ ತಲುಪಿಸ್ತಾ ಇದ್ದೀರಿ.
ಧನ್ಯವಾದಗಳು ಸರ್.
ಈ ನಮ್ಮ ಜಾನಪದ ಲೋಕದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಜಾನಪದ ಲೋಕ ಈಗಾಗಲೇ ಕಳೆದ ನಲವತ್ತೈದು ವರ್ಷದಿಂದ ಜಾನಪದ ಪರಿಷತ್ತು ಮತ್ತು ಜಾನಪದ ಲೋಕ ಕರ್ನಾಟಕದ ಜಾನಪದದ ಉಳಿವಿಗಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಕಲೆಯ ಉಳಿವಿಗಾಗಿ, ಕಲಾವಿದರ ಒಳ್ಳೆಯದಕ್ಕಾಗಿ ಕೆಲಸ ಮಾಡ್ತಾ ಇದೆ. ಸೊ ಈಗ ನಾವು ದಸರಾದಲ್ಲಿ ನಮ್ಮ ಜಾನಪದ ಲೋಕದಲ್ಲಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇನೆಂದರೆ, ದಸರಾ ಅನ್ನುವಂಥದ್ದು ರಾಜ ಮಹಾರಾಜರುಗಳ ಕಾಲದಿಂದನೂ ಕೂಡ ಅದು ಒಂದು ವಿಜಯದ ಸಂಕೇತವಾಗಿ ಮತ್ತು ಒಂದು ಸಂಭ್ರಮದ ಸಂಕೇತವಾಗಿ ಮತ್ತು ರೈತಾಪಿ ಜನ ಜನವರ್ಗದ ಸಂತೋಷದ ಸಂಭ್ರಮವಾಗಿ ಕೂಡ ನಡೀತಾ ಇದೆ. ಈಗ ಆ ಕಾರಣಕ್ಕಾಗಿ ನಾವೇನು ಮಾಡ್ತಾ ಇದ್ದೀವಿ, ಜಾನಪದ ಲೋಕದಲ್ಲಿ ಇವತ್ತು ಇವತ್ತಿನ ದಸರಾ ಆರಂಭ. ಇವತ್ತು ಇವತ್ತಿನ ದಿವಸ ನಾವು ಒಂದು ಬೊಂಬೆಗಳ ಪ್ರದರ್ಶನವನ್ನು ಮಾಡಿದ್ದೀವಿ. ನೂರಾರು ರೀತಿಯ ವಿಶಿಷ್ಟವಾದ ಬೊಂಬೆಗಳನ್ನು ಒಂದು ಕಡೆಗೆ ಜೋಡಿಸಿ ಅದನ್ನು ಒಂದು ಒಂದು ರೀತಿಯಲ್ಲಿ ಅದು ಅದರ ಅದನ್ನು ನೋಡ್ತಿದ್ದಾಗೆ ನಿಮಗೆ ಒಂದು ಸಾಂಸ್ಕೃತಿಕವಾದ ಪರಂಪರೆಯ ನೆನಪಾಗಬೇಕು, ಆ ರೀತಿಯಲ್ಲಿ ಜೋಡಿಸಿ ಬೊಂಬೆಗಳ ಪ್ರದರ್ಶನವನ್ನು ಮಾಡಿದ್ದೀವಿ. ಅದು ಈಗ ತಾನೇ ಉದ್ಘಾಟನೆ ಆಗಿದೆ. ಸೊ ಇದು ಇವತ್ತಿಂದ ಇನ್ನೂ ಮೂವತ್ತು ದಿನಗಳ ಕಾಲ ಇರ್ತದೆ. ಯಾರು ಬೇಕಾದರೂ ಬಂದು ಆ ಬೊಂಬೆಗಳನ್ನು ನೋಡ್ತಾ ಹೋಗ್ಬೋದು. ಇದು ಮೊದಲ ದಿನದ ಕಾರ್ಯಕ್ರಮ. ಇನ್ನು ಉಳಿದಂತೆ ನಾವು ನಮ್ಮ ಜಾನಪದ ಲೋಕದಲ್ಲಿ ಏನು ಯಥಾ ಪ್ರಕಾರಗಳು ನಡೀತಾ ಇರ್ತದೆ. ಈ ಬನುವ ಭಾನುವಾರಗಳಂದು ಕಲಾ ಪ್ರದರ್ಶನ ನಡೀತದೆ ಮತ್ತು ಕಲಾವಿದರು ಬರ್ತಾರೆ ಮತ್ತು ನಮ್ಮ ಲೋಕಸಿರಿ ಕೂಡ ಇದೇ ಈ ಹತ್ತು ದಿವಸದಲ್ಲೇ ಒಂದು ಸಲ ನಡೀತಾ ಇದೆ. ಕೊನೆಯ ದಿನ ದಸರಾದ ವಿಜಯದಶಮಿಯ ದಿವಸ, ಹತ್ತನೇ ದಿವಸ ಇಲ್ಲಿ ಭಾಳ ಸಂಭ್ರಮದ ವಾತಾವರಣ ನಮಗೆ.
ಹತ್ತನೇ ದಿವಸ
ಅಂದರೆ ಅವತ್ತು ಅನೇಕ ಕಲಾವಿದರು ಬರ್ತಾರೆ, ಕಲಾ ಪ್ರದರ್ಶನಗಳು ಇರ್ತದೆ, ಅದ್ರ ಜೊತೆಗೆ ಮೆರವಣಿಗೆ ಇರ್ತದೆ. ಆ ಮೆರವಣಿಗೆಯ ಮೂಲಕ ನಾವು ನಮ್ಮ ಬನ್ನಿ ಇಲ್ಲಿ ಬನ್ನಿ ಮುಡಿಯುವಂಥ ಒಂದು ಸ್ಥಳ ಇದೆ, ಬನ್ನಿ ಮಂಟಪವನ್ನೇ ಮಾಡಿದ್ದೀವಿ. ಒಂದು ಮರಗಿಡಗಳ ಒಳ್ಳೆಯ ಸುಂದರವಾದ ತಾಣ ಅದು. ಅಲ್ಲಿಗೆ ಅಲ್ಲಿವರೆಗೆ ಮೆರವಣಿಗೆ ಹೋಗ್ತದೆ. ಅಲ್ಲಿ ನಾವು ಈ ದಸರಾಕ್ಕೆ ಸಂಬಂಧಪಟ್ಟಂಥ ಬನ್ನಿಯನ್ನು ಎಲ್ಲ ಕಿರಿಯರಿಂದ ಹಿರಿಯರಿಗೆ, ಹಿರಿಯರಿಂದ ಕಿರಿಯರಿಗೆ ಅದನ್ನು ಪ್ರದಾನ ಮಾಡುವ ಮೂಲಕ ಆವತ್ತು ಎಲ್ರಿಗೂ ಹಾರೈಸುವಂಥದ್ದು ಮತ್ತು ಅಲ್ಲಿ ಅನೇಕ ಪೂಜಾ ವಿಧಾನಗಳಿರ್ತವೆ ದಸರಾಕ್ಕೆ ಸಂಬಂಧಪಟ್ಟಂತೆ. ಸೊ ಆ ಎಲ್ಲ ಪೂಜಾ ವಿಧಾನಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದು ದಸರಾದ.
ಸರ್, ಜಾನಪದ ಜಾನಪದ ಲೋಕಕ್ಕೆ ಸಂಬಂಧಪಟ್ಟಾಗೆ ಸರ್, ಮೊದಲಿಗೆ ನಾಗೇಗೌಡರನ್ನ ನಾಗೇಗೌಡರು ತದನಂತರ ಜಿ ನಾರಾಯಣ್ ಅವರು, ಆಮೇಲೆ ತಿಮ್ಮೇಗೌಡರು, ಇ ಸಿ ರಾಮಚಂದ್ರ ಅವರು ಮತ್ತು ನೀವು.
ರಾಮಚಂದ್ರ
ಬಹುತೇಕ ತಿಮ್ಮೇಗೌಡರನ್ನ ಹೊರತುಪಡಿಸಿದರೆ ಅತಿ ಹೆಚ್ಚು ಜಾನಪದವನ್ನು ತಿಳ್ಕೊಂಡಂಥವರೇ ನೀವು ಅಧ್ಯಕ್ಷಗಳಾಗಿದ್ದೀರಿ. ಏನು ಈ ಅಭಿವೃದ್ಧಿ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ಅಂದ್ಕೊಂಡಿದ್ದೀರಿ?
ಸರ್, ಈಗ ನಾಗೇಗೌಡರು ಒಂದು ಒಳ್ಳೆಯ ತಳಪಾಯವನ್ನು ಇದಕ್ಕೆ ಹಾಕಿದ್ದಾರೆ. ಅವರ ಉದ್ದೇಶ ಏನಿತ್ತು ಅಂತಂದರೆ, ಏಕೆಂದರೆ ಭಾಳ ಕಿರಿಯನಾಗಿ ನಾನು ಅವ್ರ ಜೊತೆ ಕೆಲಸ ಮಾಡಿದಂಥವನು. ಅವ್ರ ಉದ್ದೇಶ ಏನಿತ್ತು ಅಂದರೆ, ಒಂದು ನಮ್ಮ ವಿಸ್ಮೃತಿಗೊಳಗಾಗ್ತಿರ್ತಕ್ಕಂಥ, ಕಳೆದು ಹೋಗ್ತಿರ್ತಕ್ಕಂಥ ಜಾನಪದದ ಎಲ್ಲ ವಿಶೇಷಗಳನ್ನು ಉಳಿಸ್ಬೇಕು. ಅದು ಹಾಡಿರಲಿ, ಕಲೆ ಇರಲಿ, ಸಂಪ್ರದಾಯ ಇರಲಿ, ಆಚರಣೆ ಇರಲಿ, ಒಂದು ಜ್ಞಾನ ಪರಂಪರೆ ಇದು. ಈ ಸಾಂಸ್ಕೃತಿಕ ಜ್ಞಾನ ಪರಂಪರೆಯನ್ನು ಉಳಿಸ್ಬೇಕು ಅನ್ನೋದು ಅವರ ಇದಾಗಿತ್ತು. ಅದನ್ನು ಉಳಿಸುವ ಕೆಲಸವನ್ನು ಅವ್ರು ಮಾಡಿದ್ರು ಮತ್ತು ಅದಕ್ಕೆ ಒಂದು ರೂಪುರೇಷೆಯನ್ನು ಕೊಡೋದಕ್ಕೋಸ್ಕರ ಒಂದು ಸ್ಥಳವನ್ನು ಮಾಡಿದ್ರು ಮತ್ತು ಇದನ್ನು ಅದನ್ನು ಜಾನಪದ ಲೋಕ ಅಂತ ಕರೆದ್ರು. ಇವತ್ತು ಜಾನಪದ ಲೋಕ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಲೋಕ ಪ್ರಸಿದ್ಧವಾಗಿದೆ. ಆದರೆ ಏನು ನಾಗೇಗೌಡರ ಕನಸುಗಳಿತ್ತು, ಅದು ಇನ್ನೂ ಅನೇಕ ಕನಸುಗಳಿವೆ. ಅದರಲ್ಲಿ ಒಂದು ಅವರು ಗಿರಿಜನ ಲೋಕವನ್ನು ಮಾಡಬೇಕು ಅಂತಿತ್ತು. ಅಂದರೆ ಗಿರಿಜನರ ಹಾಡಿಗಳನ್ನು ನಿರ್ಮಾಣ ಮಾಡೋ ಮೂಲಕ ಒಂದು ಮೂಲ ಸಂಸ್ಕೃತಿ ಹೇಗೆ ಬೆಳೀತಾ ಬಂತು, ಅದು ವಿಕಾಸಗೊಳ್ತು ಅನ್ನೋದನ್ನು ಜನಕ್ಕೆ ತೋರಿಸ್ಬೇಕು ಅಂತಿತ್ತು. ಆ ಪ್ರಕಾರ ನಾವು ಈಗ ಗಿರಿಜನ ಲೋಕವನ್ನು ಮಾಡ್ತಿದ್ವಿ. ಮೊದಲನೇ ಹಂತದಲ್ಲಿ ಐದು ಹಾಡಿಗಳಾಗಿದೆ.
ಹಾಡುಗಳು ಮಾಡಿದ್ವಿ.
ಈ ಐದು ಹಾಡಿಗಳು ಈಗ ಆಗ್ತಾಯಿದೆ ಬರುವ ಲೋಕೋತ್ಸವಕ್ಕೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಪ್ರಕಟಣೆಗಳು. ನಾಗೇಗೌಡರ ಕಾಲದಲ್ಲಿ ತುಂಬ ಒಳ್ಳೆ ಪ್ರಕಟಣೆಗಳು ಬಂದವು, ಆದರೆ ಪ್ರಕಟಣೆಗಳು ನಿಂತೋಗಿದೆ ಸ್ವಲ್ಪ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಂದರೆ ಹಣಕಾಸಿನ ತೊಂದರೆ, ಮತ್ತೊಂದು ಇನ್ನೊಂದು ಬೇರೆ ಬೇರೆ ತೊಂದರೆಗಳಿತ್ತು.
ಪುಸ್ತಕ ಪ್ರಕಟಣೆಗಳು
ಈಗ ಪುಸ್ತಕ ಪ್ರಕಟಣೆಯನ್ನು ಮತ್ತೆ ನಾವು ಆರಂಭ ಮಾಡಬೇಕು. ಯಾಕಂದರೆ ಬಂದ ಜನಕ್ಕೆ ಜಾನಪದ ಅಂದ್ರೆ ಏನು ಅಂತ ತಿಳಿವು ನೀಡುವಂಥ ಕಿರು ಪುಸ್ತಕಗಳನ್ನು ನಾವು ಕೊಡಬೇಕಾದ ಅಗತ್ಯ ಇದೆ. ಆಮೇಲೆ ಜನಪದ ಹಾಡುಗಳ ಪುಸ್ತಕವನ್ನು ಕೊಡುವ ಅಗತ್ಯ, ಜನಪದ ಹಾಡುಗಳದ್ದು ಏನಾದ್ರು ಪುಸ್ತಕ ಇದ್ದರೆ ಕೊಡಿ ಅಂತ ಕೇಳ್ತಿದ್ರೆ ಅಂಥದ್ದನ್ನೆಲ್ಲ ಮತ್ತೆ ಮಾಡಬೇಕು ನಾವು, ಹಿಂದೆ ಆಗಿತ್ತದು. ಜೊತೆಗೆ ನಾಗೇಗೌಡರು ಏನು ಬಹಳ ಶ್ರಮ ವಹಿಸಿ ಆಡಿಯೋ ಮತ್ತು ವಿಡಿಯೋವನ್ನು ಸಂಗ್ರಹಿಸಿದ್ದಾರೆ, ಅವುಗಳನ್ನು ಇವತ್ತಿನ ಕಾಲಕ್ಕೆ ತಕ್ಕನಾಗಿ ಸಂಸ್ಕರಿಸಿ ಡಿಜಿಟಲೈಸ್ ಮಾಡಿ ಅವುಗಳನ್ನು ಕೂಡ ನಾವು ಪೆನ್ ಡ್ರೈವ್ಗಳ ಮೂಲಕ ಮತ್ತೊಂದರ ಮೂಲಕ ಕೊಡುವ ಅಥವಾ ಯೂಟ್ಯೂಬ್ ಮೂಲಕ ಪ್ರಸಾರ ಮಾಡುವ ಕೆಲಸವನ್ನು ಮುಖ್ಯವಾಗಿ ಮಾಡಬೇಕಾಗಿರ್ತದೆ.
ಅಂದರೆ ಆ ಹಿಂದೆ ಆಡಿದಂತಹ ಏನೇನು ಅವರೆಲ್ಲ ರೆಕಾರ್ಡ್ಗಳನ್ನ ಮಾಡ್ಕೊಂಡು ಬಂದಿದ್ರು, ಆ ಸ್ಥಳಕ್ಕೆ ಹೋಗಿ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ರು, ಅವೆಲ್ಲ ಹಾಗೆ ಉಳಿದಿದೆ.
ಹೌದು ಹೌದು ಹೌದು, ಹಾಗೆ ಉಳಿದಿದೆ.
ಸೊ ಅದನ್ನು ಇವತ್ತಿನ ಡಿಜಿಟಲೀಕರಣ ಮಾಡಿ ಅವ್ರಿಗೆ ಟಿ ವಿಗೆ ಹಾಕೊಳ್ಳುವಂಥದ್ದಿರ್ಬೋದು, ಮೊಬೈಲ್ಗೆ ಹಾಕೊಳ್ಳುವಂಥದ್ದಿರ್ಬೋದು, ಯಾವ ರೀತಿ ಹಾಕೊಂಡ್ರೂ ಅದು ಯೂಸ್ ಆಗಬೇಕು, ಆ ರೀತಿಯಿಂದ ಪ್ರಕಟಣೆ ಮಾಡಬೇಕು ಮಾಡಬೇಕು ಅಂತ ಹೊರಟಿದೆ.
ಹೌದು ಹೌದು, ಆ ರೀತಿ ಮಾಡಬೇಕೆಂದರೆ ಅದು ಸುಮ್ಮನೆ ಇಟ್ಕೊಂಡು ಪ್ರಯೋಜನ ಇಲ್ಲ. ಅಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ.
ಹ್ಞೂ
ಮತ್ತು ಹಂಗೆ ಪ್ರಸಾರ ಮಾಡುವ ಮೂಲಕ ಯುವ ಪೀಳಿಗೆ ಕೂಡ ಅದನ್ನು ಕಲಿಯೋದಕ್ಕೆ ಆಸಕ್ತಿ ಬರಬೇಕು.
ಹ್ಞೂ ಹ್ಞೂ
ಆ ರೀತಿಯಲ್ಲಿ ಮಾಡುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಮಾಡಬೇಕು ಅಂತ ಇಲ್ಲಿಂದ ಮುಂದಕ್ಕೆ ಅದನ್ನು ಹಾಕೊಳ್ತಾ ಇದ್ದೀವಿ. ಇನ್ನೊಂದು ಪುಸ್ತಕಗಳ ಪ್ರಕಟಣೆ, ಹಾಗೇನೇ ಒಂದು ಸಂಶೋಧನಾ ಕೇಂದ್ರ ಆಗಬೇಕು ಅನ್ನೋದು ಅವ್ರದ್ದು ಮೊದಲಿಂದ ಆಸೆ ಇತ್ತು, ಅವ್ರು ಮಾಡಿದರು ಕೂಡ.
ಹೌದು.
ಈಗ ಪಿ ಎಚ್ ಡಿಯನ್ನು ಕೂಡ ನಾವು ಆರಂಭ ಮಾಡುವ ಮೂಲಕ ಒಂದು ಉನ್ನತ ಸರ್, ಈಗ ಜಾನಪದದ ಮೇಲೆ ಈಗ ಇದು ನೋಡಿ, ಈಗ ಮೈಸೂರಿನ ಗಂಗೂಬಾಯಿ ಹಾನಗಲ್ ಅವರ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಅದು.
ಯಾವ ಬೇಸಿಕ್ ಮೇಲೆ ಪಿ ಎಚ್ ಡಿನ ಮಾಡಬೇಕು ಅಂತೇಳಿ? ಹಾನಗಲ್.
ಅಲ್ಲಿ ಜಾನಪದ ಕೂಡ ಒಂದು ವಿಭಾಗ ಇದೆ, ಅಲ್ಲಿ ಒಂದು ಫ್ಯಾಕಲ್ಟಿ ಇದೆ.
ಹೌದು.
ಆ ಜಾನಪದದ ಫ್ಯಾಕಲ್ಟಿಯ ಮೂಲಕ ನಮಗೀಗ ರೆಕಗ್ನಿಷನ್ ಕೊಟ್ಟಿದ್ದಾರೆ. ನಾವು ಜಾನಪದವನ್ನೇ ಇಟ್ಕೊಂಡು ಜನಪದ ಕಲೆಗಳ ಬಗ್ಗೆನೋ, ಹಾಡುಗಳ ಬಗ್ಗೆನೋ, ಕಲಾವಿದರ ಬಗ್ಗೆನೋ, ಅಥವಾ ನಮ್ಮ ಹಬ್ಬ ಹರಿದಿನ ಮತ್ತು ನಮ್ಮ ಆಚರಣೆಗಳ ಬಗ್ಗೆನೋ ಸಂಪ ಅದ್ರ ಬಗ್ಗೆ ಮಾಡುವಂಥವ್ರಿಗೆ, ಸಂಶೋಧನೆ ಮಾಡುವಂಥವ್ರಿಗೆ, ಅರ್ಹತೆ ಇರುವಂಥವ್ರಿಗೆ ನಾವು ಪಿ ಎಚ್ ಡಿಗೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಅದು ಇವತ್ತಾಗಿದೆ. ಆ ಸಂಶೋಧನಾ ಕೇಂದ್ರದ ಮೂಲಕ ಈ ವರ್ಷದಿಂದ ಪಿ ಎಚ್ ಡಿ ಕೂಡ ಆರಂಭ ಆಗ್ತಾ ಇದೆ.
ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂತಹ ಹಿಚಿ ಬೋರ್ಲಿಂಗವರು ಇಷ್ಟೊತ್ತು ನಮ್ಮ ಜೊತೆ ಸಂವಾದ ನಡೆಸಿದ್ರು. ಅವರ ಜೊತೆಗೆ ಸಾರಥಿ ಇದ್ರೇ ಒಂದು ಬಂಡಿ ಸರಾಗವಾಗಿ ಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿ ಈ ಮೊದಲಿಂದನೂ ನಡ್ಕೊಂಡು ಬಂದಿರುವಂಥ ಒಂದು ಹುದ್ದೆ, ಅಧ್ಯಕ್ಷರ ಜೊತೆಗೆ ಮ್ಯಾನೇಜಿಂಗ್ ಟ್ರಸ್ಟಿ ಇರಬೇಕಾದಂಥ ಅವಶ್ಯಕತೆ ಪ್ರತಿ ಸಂಸ್ಥೆಗೂ ತುಂಬ ಅತ್ಯವಶ್ಯಕ. ಆ ನಿಟ್ಟಿನಲ್ಲಿ ಇಂದು ಜಾನಪದ ಪರಿಷತ್ತಿನ ಕರ್ನಾಟಕ ಜಾನಪದ ಪರಿಷತ್ತಿಗೆ ಸಂಬಂಧಪಟ್ಟಂತಹ ಮ್ಯಾನೇಜಿಂಗ್ ಟ್ರಸ್ಟಿ ಆದಂತಹ ಆದಿತ್ಯ ನಂಜರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ದಸರಾ ಮತ್ತು ಯುನೆಸ್ಕೋ ಮಾನ್ಯತೆ ಪಡೆದಂತಹ ಈ ಜಾನಪದ ಲೋಕದ ಬಗ್ಗೆ ಅವರ ಒಂದೆರಡು ಅಭಿಪ್ರಾಯಗಳನ್ನು ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸೊ ಈಗ ಕರ್ನಾಟಕ ಜಾನಪದ ಪರಿಷತ್ತಿನ ಒಂದು ಒಳಪಟ್ಟಂತೆ ಈ ಜಾನಪದ ಲೋಕ ಇದೆ. ಇದಕ್ಕೆ ಕರ್ನಾಟಕ ಜಾನಪದ ಪರಿಷತ್ತು ಒಂದು ಭಾಗ ಆದರೆ ಕರ್ನಾ ಜಾನಪದ ಲೋಕಕ್ಕೆ ಭಾಳ ವಿಶೇಷವಾಗಿ ಯುನೆಸ್ಕೋ ಮಾನ್ಯತೆ ಪಡೆದಿದೆ. ಇದರ ಹಿನ್ನೆಲೆ ಮತ್ತು ಮುಂದೆ ಏನು ಮಾಡಬೇಕು ಅಂತಿದ್ದೀರಿ ಸರ್?
ಹೌದು, ಕರ್ನಾಟಕ ಜಾನಪದ ಪರಿಷತ್ತಿಗೆ ಈ ಒಂದು ಯುನೆಸ್ಕೋ ಮಾನ್ಯತೆ ಸಿಕ್ಕಿರುವುದು ಬಹಳ ಹೆಮ್ಮೆಯ ವಿಷಯ. ಈ ಒಂದು ಮಾನ್ಯತೆ ವಿಶ್ವದಲ್ಲಿ ಬರೀ ಐವತ್ತೆಂಟು ಸಂಸ್ಥೆಗಳಿಗೆ, ನಮ್ಮ ಥರ ಸಂಸ್ಥೆಗಳಿಗೆ ಇದು ಈ ಒಂದು ಮಾನ್ಯತೆ ಸಿಕ್ಕಿದೆ.
ಕ್ಷೇತ್ರಗಳಿಗೆ ಈ ದಸರಾದಲ್ಲಿ ಏನೇನೆಲ್ಲ ವಿಶೇಷತೆಗಳಿರ್ತವೆ
ದಸರಾ ಅಂದರೆ ನಮ್ಮ ನಾಡಹಬ್ಬ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ದಸರಾದ ಮೊದಲನೇ ದಿನದಲ್ಲಿ ನಾವು ಪ್ರತಿ ವರ್ಷ ಬೊಂಬೆಯ ಒಂದು ಪ್ರದರ್ಶನವನ್ನು ಉದ್ಘಾಟನೆ ಮಾಡಿ ವಿಜಯದಶಮಿ ದಿನದಲ್ಲಿ ಬನ್ನಿ ಪೂಜೆಯನ್ನು ಮಾಡಿ ಈ ಇಡೀ ತಿಂಗಳದಲ್ಲಿ ಒಂದು ಈ ಪ್ರದರ್ಶನ ನಡೆಯುತ್ತೆ ಜಾನಪದ ಲೋಕದಲ್ಲಿ. ಬಹಳ ವಿಶೇಷವಾಗಿ ಈ ಒಂದು ಬನ್ನಿ ಪೂಜೆಯನ್ನು ನಾವು ಆಚರಿಸುತ್ತೇವೆ.
ಸರ್? ಇದು ನಿರ್ಮಾತೃ ಬಂದು ನಿಮ್ಮ ತಾತ, ಅಂದರೆ ಎಚ್ ಎಲ್ ನಾಗೇಗೌಡರು ನಿಮ್ಮ ತಾತನವರು. ಸೊ ಅದಾದ ನಂತರ ನಿಮ್ಮ ಸೋದರತ್ತೆಯವರು ಇಲ್ಲಿ ಟ್ರಸ್ಟಿ ಆಗಿದ್ದರು, ನಿಮ್ಮ ತಂದೆಯವರು ಟ್ರಸ್ಟಿ ಆಗಿದ್ದರು, ಈಗ ನೀವು ಟ್ರಸ್ಟಿ ಆಗಿದ್ದೀರಿ, ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದೀರಿ. ನಿಮ್ಮ ಒಂದು ಕನಸು, ನಿಮ್ಮ ತಾತನ ಇಟ್ಟಂತಹ ಕನಸುಗಳಲ್ಲಿ ನೀವು ಏನೇನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಿ? ನಿಮ್ಮ ಒಂದು ಕನಸು ಏನಿದೆ ಜಾನಪದ ಪರಿಷತ್ತಿನ ವಿಚಾರವಾಗಿ?
ಜಾನಪದ ಪರಿಷತ್ತು ಮತ್ತು ಜಾನಪದ ಲೋಕ ಸೃಷ್ಟಿಪಡಿಸಿದ ನಮ್ಮ ತಾತವರಾದ ಶ್ರೀ ಎಚ್ ಎಲ್ ನಾಗೇಗೌಡರು ಹಾಕಿಕೊಟ್ಟ ಒಂದು ಬುನಾದಿಯನ್ನು ನಾವು ಬೆಳೆಸೋದು ಒಂದು ಬಹಳ ಒಂದು ದೊಡ್ಡ ಕೆಲಸ ಅಂದ್ಕೊಂಡು ನಾನು ಹೇಳ್ಕೊತೀನಿ. ಏನಕ್ಕೆಂದರೆ ನಮ್ಮ ಅತ್ತೆ ಮತ್ತು ನಮ್ಮ ತಂದೆ ಮಾಡಿದ ಕೆಲಸನೂ ಭಾಳಷ್ಟು ನೆನೆಸುತ್ತಾ ಈ ಒಂದು ಹುದ್ದೆಯನ್ನು ಅಲಂಕರಿಸೋದು ತುಂಬ ಖುಷಿ ಆಗುತ್ತೆ, ಆದರೆ ಕಷ್ಟನೂ ಆಗುತ್ತೆ. ಏನಕ್ಕೆ ಅಂದರೆ ಭಾಳಷ್ಟು ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗೆಯೇ ನಾಗೇಗೌಡರು ಈ ಜಾನಪದ ಲೋಕವನ್ನು ಹೇಗಿರಬೇಕು ಅಂತ ಒಂದು ಕನಸನ್ನು ಇಟ್ಟಿದ್ರು, ಅದೇ ಥರ ನಾವು ಇದನ್ನು ಬೆಳೆಸೋಕ್ಕೆ ನಾವು ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂತಹ ಹಿ ಚಿ ಬೋರ್ಲಿಂಗಯ್ಯ ಅವರು ಮತ್ತು ಮ್ಯಾನೇಜಿಂಗ್ ಟ್ರಸ್ಟಿ ಆದಂತಹ ಆದಿತ್ಯ ನಂಜರಾಜ್ರವರು ಇಷ್ಟೊತ್ತು ನಮ್ಮ ಜೊತೆ ತಮ್ಮ ಅನಿಸಿಕೆಗಳನ್ನು ಜಾನಪದ ಲೋಕ ಮತ್ತು ಜಾನಪದ ಪರಿಷತ್ತಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಕೆಲಸವನ್ನು ಹಿಂದೆ ಇದ್ದವರು ಮಾಡಿದರು, ಈಗ ನಾವೇನು ಮಾಡಬೇಕು ಅಂತಿದ್ದೀವಿ ಎಲ್ಲವನ್ನು ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ನಾನು ಮತ್ತೊಮ್ಮೆ ಎಲ್ಲರಲ್ಲೂ ಮನವಿ ಮಾಡಿಕೊಳ್ಳುವಂಥದ್ದೇನಪ್ಪ ಅಂತ ಅಂದರೆ, ಕರ್ನಾಟಕದಲ್ಲಿ ವಿಶೇಷವಾದ ವಿಶಿಷ್ಟವಾದ ಲೋಕವೇ ಜಾನಪದ ಲೋಕ. ಇದನ್ನು ನೋಡದೆ ಇರುವಂಥದ್ದಿದೆಯಲ್ಲ, ಅದು ನಮಗೆ ನಾವೇ ಮಾಡಿಕೊಂಡಂಥ ದ್ರೋಹ ಎಂದು ತಪ್ಪಾಗಲಾರ್ದು. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಇಂದಿನ ಪೀಳಿಗೆ ಮುಂದಿನ ಪೀಳಿಗೆಗೆ ಏನಾದರೂ ನಾವು ಉಳಿಸ್ಬೇಕು ಅಥವಾ ನಾವು ಹೇಳಬೇಕು ಅಥವಾ ನಾವು ತೋರಿಸ್ಬೇಕು ಅಂದರೆ ಅದಕ್ಕೆ ಒಂದು ಜಾನಪದ ಲೋಕ ಒಂದು ನಿದರ್ಶನವಾಗಿದೆ. ಈ ಅವಕಾಶವನ್ನು ಯಾರು ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ನಾನು ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ.